ಎಲ್ರಿಗೂ ನಮಸ್ಕಾರ, welcome to my channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸ್ನೇಹಿತರೆ, ತುಂಬಾ ಜನಗಳಿಗೆ ಹಸು ಸಾಕಾಣಿಕೆಯಲ್ಲಿ ಒಂದು ಪ್ರಮುಖವಾಗಿ ಒಂದು ಸಮಸ್ಯೆ ಎದುರಾಗ್ತದೆ. ಆ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಹಸು ಗಬ್ಬಾಗ್ದಲೇ ಇರೋದು, ರಿಪೀಟ್ ಆಗ್ತಾ ಇರೋದು. ಈಟಿಗೆ ಬರ್ತದೆ, ಈಟಿಗೆ ಕೊಡಿಸ್ತೀವಿ, ರಿಪೀಟ್ ರಿಪೀಟ್ ಆಗ್ತಾ ಇರ್ತದೆ. ಅದಕ್ಕೆ ಕೆಲವೊಂದು ಮನೆ ಮದ್ದು ಜೊತೆಗೆ ಒಂದು ಇದನ್ನು ಮಾಡ್ಬೇಕಾಗುತ್ತೆ, ಡಾಕ್ಟರ್ ತನಕ ತೋರಿಸ್ಬೇಕಾಗುತ್ತೆ. ಎರಡನ್ನೂ ಕೂಡ ಒಂದೇ ಟೈಮಲ್ಲಿ ಮಾಡಿದ್ದಲ್ಲಿ ನಿಮ್ಗೆ ಹಸು ಗಬ್ಬ ನಿಲ್ಲಕ್ಕೆ ಸಹಾಯ ಆಗ್ತದೆ. ಸ್ನೇಹಿತರೆ, ನಾನು ಒಂದು ಮಾಡಿರೋಂಥ ಒಂದು ಪ್ರಯೋಗನ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ಹಸು ಉದಾಹರಣೆಗೆ ಒಂದು ಒಳ್ಳೆ ಹಸು ಗಬ್ಬ ಆಗ್ತಾ ಇಲ್ಲ ಅಂದ್ರೆ ಒಂದು ರೈತರಿಗೆ ತುಂಬಾ ಕಷ್ಟ ಆಗ್ತದೆ. ಒಂದು ಡೈರಿ ಫಾರ್ಮ್ ನಡ್ಸಕ್ಕಾಗಲ್ಲ. ಗಬ್ಬ ಆಗದಿರೋ ಹಸುಗಳು ಒಳ್ಳೆ ರೇಟಿಗೆ ಬೆಲೆಗೆ ಹೋಗಲ್ಲ, ಅರ್ಗರಾವಿ ಕೊಡ್ಬೇಕಾಗುತ್ತೆ, ತುಂಬಾ ಲಾಸ್ ಆಗ್ತದೆ. ಒಬ್ಬ ರೈತನಿಗೆ ಬೆನಿಫಿಟ್ ಸಿಗ್ಬೇಕು ಅಂತಂದ್ರೆ ಅದು ಹಸು ಗಬ್ಬ ಆಗ್ಲೇಬೇಕು, ಒಂದು ವರ್ಷಕ್ಕೆ ಒಂದ್ಸತಿ ಅದೊಂದು ಕರು ಕೊಡ್ಲೇಬೇಕು ಅಂತ ಒಂದು ರೂಲ್ಸ್ ಒಂದು ನಮ್ಮ ರೈತರುಗಳು ಮಾಡ್ಕೋಬೇಕಾಗ್ತದೆ. ಬನ್ನಿ, ಜಾಸ್ತಿ ಟೈಮ್ ತಗೊಳ್ದಲ್ಲೇ ವಿಡಿಯೋ ಹೋಗೋಣ. ಮೊದಲನೇದಾಗಿ ಸ್ನೇಹಿತರೆ, ಹಸುನ ನೀವು ಸೆಮೆನ್ಸ್ ಕೊಡಿಸ್ಬೇಕಾದ್ರೆ ಏನು ಡಿಸ್ಚಾರ್ಜ್ ಆಗುತ್ತಲ್ಲ ಅದು, ಅದ ಮೊದಲು ನೋಡ್ಕೋಬೇಕು ನೀವು. ಸೆಮೆನ್ಸ್ ನಮ್ಮ ಕಡೆ ಎಲ್ಲ ಮಡೆ ಆಡ್ತೈತೆ ಅಂತ ಹೇಳ್ತೀವಿ, ಅದನ್ನ ನೀವು ನೋಡ್ಕೋಬೇಕಾಗುತ್ತದೆ. ಅದ್ರಲ್ಲಿ ಏನಾದ್ರೂ ಸಣ್ಣ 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 ಸಣ್ಣಕ್ಕೆ ಒಂದು ಡಿಸ್ಚಾರ್ಜ್ ಆಗುತ್ತಲ್ಲ, ಅಲ್ಲಿ ಸಣ್ಣ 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 ಸಣ್ಣಕ್ಕೆ ಏನಾದ್ರೂ ಅದ್ರೊಳಗೆ ಮಿಕ್ಸ್ ಇದ್ರೆ ಅಲ್ಲಿ ಗರ್ಭಕೋಶದಲ್ಲಿ ಇನ್ಸ್ಪೆಕ್ಷನ್ ಆಗಿರ್ತದೆ, 100% ಇನ್ಸ್ಪೆಕ್ಷನ್ ಆಗಿರ್ತದೆ. ಮೊದಲು ಪ್ರಪ್ರಥಮವಾಗಿ ನೀವು ಮಾಡಬೇಕಾಗಿರೋದು ಏನಪ್ಪಾ ಅಂದ್ರೆ, ಹಸುನ ಡಾಕ್ಟರ್ಗೆ ತೋರಿಸಿ. ಫಸ್ಟು ಹಸುನ ಡಾಕ್ಟ್ರಿಗೆ ತೋರಿಸಿ, ಮೊದಲು ಗರ್ಭಕೋಶನ ಕ್ಲೀನ್ ಮಾಡಿಸಿ. ಡಾಕ್ಟರ್ ಕರೆದು ಗರ್ಭಕೋಶನ ಕ್ಲೀನ್ ಮಾಡಿಸಿ. ಆ ಗರ್ಭಕೋಶನ ಕ್ಲೀನ್ ಮಾಡಿಸಾದ್ಮೇಲೆ ನೆಕ್ಸ್ಟ್ 20 ದಿವಸಕ್ಕೆ ಈಟಿಗೆ ಬರುತ್ತೆ ಹಸು. ಅವಾಗ ನೀವು ಮಾಡ್ಬೇಕಾಗಿರೋದು ಏನು ಅಂದ್ರೆ, ಹಸುಗೆ ನೀವು ಏನು ಡಾಕ್ಟರ್ ಕರ್ಸ್ಕೊಬಂದು ಗರ್ಭಕೋಶನ ಕ್ಲೀನ್ ಮಾಡಿಸ್ತೀರಾ. ಕ್ಲೀನ್ ಮಾಡಿಸಾದ್ಮೇಲೆ ನೆಕ್ಸ್ಟ್ ಡೇ ಇಂದ ನೀವು ಒಂದು ಲಿವರ್ ಟಾನಿಕ್ ಅಂತ ತರಬೇಕಾಗುತ್ತೆ ಸ್ನೇಹಿತರೆ. ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ, ಇಲ್ಲ ಆನ್ಲೈನಲ್ಲಿ ಸಿಗ್ತದೆ. ಲಿವರ್ ಟಾನಿಕ್ ತಗೊಳ್ಳಿ ಒಂದು, ಪ್ಲಸ್ ಅದ್ರ ಜೊತೆಗೆ ಮಿನರಲ್ ಮಿಕ್ಸರ್ ತಗೊಳ್ಳಿ. ಮಿನರಲ್ ಮಿಕ್ಸರು ಮತ್ತೆ ಲಿವರ್ ಟಾನಿಕ್ಕು ಎರಡು ಕಂಪಲ್ಸರಿ ಇರ್ತದೆ ಸ್ನೇಹಿತರೆ. ಮತ್ತೆ ಒಂದು ಡಿವಾರ್ಮಿಂಗ್ ಮಾತ್ರೆ ಹಾಕಿ, ಫಸ್ಟ್ನೇ ಡೇ ಇಂದಾನೆ ಸ್ಟಾರ್ಟ್ ಮಾಡಿ ಡಿವಾರ್ಮಿಂಗ್ ಮಾತ್ರೆ ಹಾಕ್ಬಿಟ್ಟು ನೆಕ್ಸ್ಟ್ ನೀವು ಏನ್ ತಿಂಡಿ ಜೊತೆ ಮಿನರಲ್ ಮಿಕ್ಸರ್ ಕೊಡ್ಲೇಬೇಕು, ಜೊತೆಗೆ ನೀವು ಲಿವರ್ ಟಾನಿಕ್ ಕೊಡಬೇಕು. ತಿಂಡಿ ಒಳಗೆ ಲಿವರ್ ಟಾನಿಕ್ ಅಲ್ಲಿ ಬರ್ದಿರ್ತಾನೆ ಎಷ್ಟೇ ಮೇಲೆ ಕೊಡಬೇಕು ಅಂತ ಅನ್ಬಿಟ್ಟು ಅದ್ರ ಮೇಲೆ ಡಿಸ್ಕ್ರಿಪ್ಷನ್ ಅಲ್ಲಿ ಬರ್ದಿರ್ತದೆ. ಅದನ್ನ ನೋಡ್ಕೊಂಡು ನೀವು ಅದಕ್ಕೆ ಹಸುಗೆ ಆ್ಯಡ್ ಮಾಡಬೇಕು. ಒಂದು ತಿಂಗಳಲ್ಲಿ ನೀವು 7 ದಿವಸ ಮಾತ್ರ ಯೂಸ್ ಮಾಡಿ ಲಿವರ್ ಟಾನಿಕ್ನ. ಆಮೇಲೆ ಒಂದು ತಿಂಗಳಲ್ಲಿ 7 ದಿವಸ ಮಾತ್ರ ಯೂಸ್ ಮಾಡಬೇಕು liver tonic. Mineral mixture powder per day daily ನೀವು ಮಿನರಲ್ ಮಿಕ್ಸರ್ ಪೌಡ್ರು ಆ್ಯಡ್ ಮಾಡ್ತಾ ಹೋಗ್ಬೇಕು. ಜೊತೆಗೆ ಈಗ ನಾವೊಂದು ಹಳ್ಳಿ ಸೈಡಲ್ಲಿ ಇರೋದ್ರಿಂದ ನಾವು ಮನೆ ಮದ್ದನ್ನ ಏನ್ ಮಾಡ್ಕೋಬಹುದು ಅಂತ ಅಂದ್ರೆ ಸ್ನೇಹಿತರೆ, ನೀವು ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರಿ ಪಾಲಕ್ ಸೊಪ್ಪು ಏನಿರ್ತದೆ, ಪಾಲಕ್ ಸೊಪ್ಪು 2 ದಿವಸ ಕೊಡ್ಬೇಕಾಗುತ್ತೆ ನೀವು.
ಉದಾಹರಣೆಗೆ ನೀವೇನು ಗರ್ಭಕೋಶ ತೊಳಸಿರ್ತೀರಿ, ಒಂದ್ 2 ದಿವಸ ಇದನ್ನ ಮೇಂಟೈನ್ ಮಾಡಿ. ಪಾಲಕ್ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು. ಪಾಲಕ್ ಸೊಪ್ಪು ಒಂದು ಅರ್ಧ ಕೆಜಿ ಕೊಡಿ, ಇಲ್ಲ 1 ಕೆಜಿ ಕೊಟ್ಟರು ನೀವು ಎಷ್ಟು ಕೊಡ್ತೀರ ಅಷ್ಟು ಒಳ್ಳೇದು. ಪಾಲಕ್ ಸೊಪ್ಪು ಅರ್ಧ ಕೆಜಿ ಅಂತ ಏನಿಲ್ಲ, ಅದರಲ್ಲಿ 1 ಕೆಜಿ 2 ಕೆಜಿ ಕೊಟ್ಟರು ಒಳ್ಳೇದು. ಪರ್ ಡೇ 2 ದಿವಸ ಮಾತ್ರ ಕೊಡಿ. ಮೊದಲನೇ ದಿವಸ ಪಾಲಕ್ಕು 1 ಕೆಜಿ, ಒಂದ್ 2 ಕಂತೆ ಕೊತ್ತಂಬರಿ ಸೊಪ್ಪು, ಜೊತೆಗೆ ಧನಿಯಾ, ಸಾಬೂತ್ ಧನಿಯಾ ಬರುತ್ತಲ್ಲ, ರೇಷನ್ ಅಂಗಡಿಲಿ ಸಿಗ್ತದೆ ಸ್ನೇಹಿತರೆ, ಅದೊಂದು 50 ಗ್ರಾಮು. ಇವು ಮೂರ್ನು ಸೇರಿಸಿ ಹಸುಗೆ ಕೊಡ್ಬೇಕಾಗುತ್ತೆ. ಬೆಳಗ್ಗೆ ಸಂಜೆ, ಬೆಳಗ್ಗೆ ಸಂಜೆ, ಬೆಳಗ್ಗೆ ಸಂಜೆ 4 ಟೈಮ್ ಕೊಡಿ 2 ದಿವಸ. ನೀವು ಯಾವಾಗ ಗರ್ಭಕೋಶ ಕ್ಲೀನ್ ಮಾಡಿಸ್ತೀರ ಅವತ್ತಿಂದ 2 ದಿವಸ ಅದು ಕೊಡಿ. ಜೊತೆಗೆ ನೀವು ಒಂದ್ 100-100 ಗ್ರಾಮ್ ತುಪ್ಪ, ಮನೇಲಿ ಮಾಡಿದಂತ ತುಪ್ಪನ ನೀವು ಹಸುಗೆ ಕೊಡ್ಬೇಕಾಗುತ್ತೆ 2 ದಿವಸ. ಓಕೆ ಸ್ನೇಹಿತರೆ, ಇದು ಮನೆ ಮದ್ದಾಯ್ತು. ಜೊತೆಗೆ ಮೊದ್ಲೇ ಹೇಳ್ದಂಗೆ ಲಿವರ್ ಟಾನಿಕ್ ಕಂಪಲ್ಸರಿ 7 ದಿವಸ ಕೊಡಿ. ಜೊತೆಗೆ ಮಿನರಲ್ ಮಿಕ್ಸರ್ ಕಂಪಲ್ಸರಿ ಕೊಡ್ತಾ ಇರಿ. 100% ಈಟಿಗೆ ನಿಲ್ಲುತ್ತೆ, ನಿಂತೆ ನಿಲ್ಲುತ್ತೆ. ಆಗ್ಲೂ ನಿಲ್ಲಿಲ್ಲ ಅಂದ್ರೆ ನೀವು ಒಂದು ಮೆಥಡ್ ಯೂಸ್ ಮಾಡ್ಬೋದು. ಕೆಲವು ಡಾಕ್ಟರ್ ಸಜೆಷನ್ ಮಾಡಲ್ಲ ಇದ, ಯಾಕೆಂದ್ರೆ ಇವತ್ತು ಹಸು ಪರ್ಫೆಕ್ಟ್ ಆಗಿ ಈಟಿಗೆ ಬಂದಿರುತ್ತೋ ಇಲ್ವೋ ಅನ್ನೋದು ನಮಗೆ ಗೊತ್ತಾಗಲ್ಲ. ಕೆಲವೊಂದು ಹಸು ಡಿಸ್ಚಾರ್ಜ್ ಆಗಿರುತ್ತೆ, ಕೆಲವೊಂದು ಹಸು ಡಿಸ್ಚಾರ್ಜ್ ಆಗಲ್ಲ, ಕೆಲವೊಂದು ಹಸು ಜೋರಾಗಿ ಬಡ್ಕತ್ತದೆ, ಕೆಲವೊಂದು ಹಸು ಹಾಲು ಕಮ್ಮಿ ಕೊಡ್ತದೆ. ಅದನ್ನ ನಾವು ನೋಡ್ಕೊಬಿಟ್ಟು ನಾವು ಅದಕ್ಕೆ ಸೆಮೆನ್ಸ್ ಕೊಡ್ಬೇಕಾಗತ್ತೆ. ಇದ ಡಾಕ್ಟರ್ಗಳಿಗೆ ನೀವು ಹೇಳಿದ್ರೆ ಅವರು ಆತರ ಮಾಡಂಗಿಲ್ಲ ಅಂತಾರೆ. ಆದ್ರೂ ನಾನು ಮಾಡಿದೀನಿ ಸ್ನೇಹಿತರೆ. ಏನ್ ಮಾಡ್ಬೇಕು, ಹಸು ಈಟಿಗೆ ಬಂದಾಗ ನೀವು ಹಿಂಗ್ ಮೇಲ್ಗಡೆ ಹೇಳಿದ್ನಲ್ಲ ಅವೆಲ್ಲನೂ ಕೊಟ್ಟಾದ್ಮೇಲೆ ಹಸು ಈಟಿಗೆ ಬರುತ್ತೆ. ಒಂದ್ 20 ದಿವಸ, 20 ದಿವಸಕ್ಕೂ ಈಟಿಗೆ ಬರುತ್ತೆ. 20 ದಿವಸಕ್ಕೆ ಈಟಿಗೆ ಬಂದ ತಕ್ಷಣನೇ ನೀವು ಫಸ್ಟು ಬೆಳಗ್ಗೆನೆ ಹಸುಗೆ ಮೇವು ಗೀವು ಏನು ಹಾಕಕ್ ಹೋಗ್ಬೇಡಿ. ಅವ್ರು ಈಟಿಗೆ ಕೊಡಗಂಟ ಅವ್ರು ಬಂದು ಸೆಮೆನ್ಸ್ ಹಾಕ್ತಾರೆ. ಮತ್ತೆ ಸಂಜೆ ಬೇರೆ ಡಾಕ್ಟರ್ಗೆ ಹೇಳಿ ಸ್ನೇಹಿತರೆ, ಸಂಜೆ ಒಂದ್ಸತಿ ಸೆಮೆನ್ಸ್ ಹಾಕ್ಲಿ, ಮತ್ತೆ ಬೆಳಗ್ಗೆ ಒಂದ್ ಡಾಕ್ಟರ್ಗೆ ಹೇಳಿ, ಬೆಳಗ್ಗೆ ಕೂಡ ಅವನು ಸೆಮೆನ್ಸ್ ಹಾಕ್ತಾನೆ. ಅಲ್ಲಿಗೆ 3 ಆಗ್ತದೆ, 3 ಸೆಮೆನ್ಸ್ ಆಗ್ತದೆ. ಅಂದ್ರೆ ಬ್ರೀಡ್ ಹುಟ್ಟಲ್ಲ, ಎಲ್ಲ ಮಿಕ್ಸ್ ಬ್ರೀಡ್ ಹುಟ್ಟುತ್ತವೆ. ಇದು ಯಾವಾಗ ಮಾಡ್ಬೇಕು ಅಂತಂದ್ರೆ ಲಾಸ್ಟ್ ಸ್ಟೇಜ್. ನಮ್ಗೆ ಹಸು ಏನೇ ಮಾಡಿದ್ರು, ಎಷ್ಟೇ ಮೆಡಿಸಿನ್ ಮಾಡ್ಲಿ, ಎಷ್ಟೇ ನಾಟಿ ಔಷಧಿ ಕೊಟ್ರು ಆಗ್ತಾ ಇಲ್ಲ ಅಂದಾಗ ಈ ಒಂದ್ ಚಾನ್ಸ್ ತಗೋಬಹುದು. ನಾನು ನನ್ನ ಹಸುನು ಕೂಡ ಒಂದು ತುಂಬಾ ಒಂದು 8-9 ತಿಂಗಳು ಗಬ್ಬ ಆಗಿರ್ಲಿಲ್ಲ. ಆ ಹಸುಗೆ ನಾನು ಅದೇ ತರ ಮಾಡಿದೆ. ನಾನು ಡಾಕ್ಟರ್ಗಳಿಗೇನು ಹೇಳಕ್ ಹೋಗ್ಲಿಲ್ಲ, ಆ ತರ ಮಾಡಿದೆ. ಅದ್ ಮಾಡೋದ್ರಿಂದನೂ ಕೂಡ ನಿಲ್ಲಕ್ ಚಾನ್ಸಸ್ ಜಾಸ್ತಿ ಇರ್ತದೆ. ಆಮೇಲೆ ಇನ್ನೊಂದ್ ಏನ್ ಮಾಡ್ಬೇಕು ಅಂದ್ರೆ ಸ್ನೇಹಿತರೆ, ಇವತ್ತು ಒಂದು ಈಟಿ ಕೊಡ್ಸಿರ್ತೀರಾ, ಇವತ್ತು ಬೆಳಗ್ಗೆ ಸೆಮೆನ್ಸ್ ಕೊಡ್ಸಿರ್ತೀರಾ. ಸೆಮೆನ್ಸ್ ಕೊಟ್ಟಾಗಿ ಒಂದ್ 2 ಡೇಸ್ ಆದ್ಮೇಲೆ ಆ ಡಿಸ್ಚಾರ್ಜು ಸ್ವಲ್ಪ ಬ್ಲಡ್ ಬರ್ತಾ ಇರ್ತದೆ, ಒಂಚೂರು ಬ್ಲಡ್ ಬರ್ತದೆ. 2 ದಿವಸ ಆದ್ಮೇಲೆ ಅಥವಾ 1 ದಿವಸ ಆದ್ಮೇಲೆ, 3 ದಿವಸ ಆದ್ಮೇಲೆ ಹಸುದು ಏನು ಸೆಮೆನ್ಸ್ ಇಂಜೆಕ್ಷನ್ ಮಾಡ್ತೀವಿ ನಾವು, ಇಂಜೆಕ್ಟ್ ಮಾಡ್ತೀವಿ, ಆ ಜಾಗದಲ್ಲಿ ಸ್ವಲ್ಪ ಬ್ಲಡ್ ಬ್ಲೀಡಿಂಗ್ ಆಗುತ್ತೆ. ಆ ಬ್ಲೀಡಿಂಗ್ ಆದಾಗ ನೀವು ತಕ್ಷಣ ಡಾಕ್ಟರ್ ಕರ್ ಸೆಮೆನ್ಸ್ ಕೊಟ್ರೆ 100% ನಿಮ್ಗೆ ಈಟಿ ಏನು ಗಬ್ಬ ನಿಲ್ಲುವಂತ ಪ್ರಮಾಣ ಜಾಸ್ತಿ ಇರ್ತದೆ ಸ್ನೇಹಿತರೆ. ಆಮೇಲೆ ಇವೆಲ್ಲಾನು ನಮ್ಮ ರೈತರು ಏನ್ ಮಾಡ್ತಾರೆ ಅಂದ್ರೆ ಲಾಸ್ಟ್ ಗಂಟ ಕಾಯ್ತೀವಿ ನಾವು. ಅಂದ್ರೆ ಲಾಸ್ಟ್ ಅಯ್ಯೋ ಹಸು ಗಬ್ಬ ಆಗ್ತಾ ಇಲ್ಲ, ಗಬ್ಬ ಆಗ್ತಾ ಇಲ್ಲ. ಗಬ್ಬ ಹಾಕಿಂತ ಮುಂಚೆ ನಾವು ಹಸುಗೆ ಒಳ್ಳೆ ಆಹಾರ ಕೊಟ್ರೆ, ಒಳ್ಳೆ ಮೇವು ಹಾಕಿದ್ರೆ, ಒಳ್ಳೆ ವಿಟಮಿನ್ ಇರುವಂತಹ ಏನು ಟಾನಿಕ್ಗಳು ಬಳಸ್ತಾ ಇದ್ರೆ ಹಸುಗಳು ಆರೋಗ್ಯವಾಗಿರ್ತವೆ, ಗಬ್ಬನೂ ಆಗುತ್ತೆ. ಹಸುಗೆ ಗಬ್ಬ ಆಗದಿರೋದ್ ಕಾರಣ ಅದ್ರಲ್ಲಿ ಕೆಲವೊಂದು ಐಟಮ್ಗಳು ಸಾಲ್ಟೇಜ್ ಆಗಿರ್ತದೆ. ವಿಟಮಿನ್ ಆಗಿರ್ಬೋದು, ಗರ್ಭಕೋಶ ಬೆಳವಣಿಗೆ ಕಮ್ಮಿ ಆಗಿರ್ಬೋದು, ಅದಕ್ಕೆ ಏನ್ ಬೇಕು ಅದು ಸಿಗ್ತಾ ಇರಲ್ಲ ಸ್ನೇಹಿತರೆ. ಅದಕ್ಕೆ ನಾವು ಹಸುಗಳಿಗೆ ಅವಕ್ಕೆ ಏನೇನ್ ಬೇಕು, ವಿಟಮಿನ್ ಎಚ್ ಅಂತ ಬರುತ್ತೆ, ಅದೊಂದು ಟಾನಿಕ್ ಬರ್ತದೆ. ಮತ್ತೆ ಇನ್ನೊಂದು ಓಸ್ಟೋವ್ಯಾಟ್ ಅಂತ ಏನೋ ಒಂದು ಬರುತ್ತೆ, ಅದೊಂದು ಟಾನಿಕ್ ಇದೆ ಅದು. ಮತ್ತೆ ಕ್ಯಾಲ್ಸಿಯಂ ಯೂಸ್ ಮಾಡೋಕ್ಕೋಸ್ಕರ ಸುಣ್ಣ, ಬೇರೆ ವಿಡಿಯೋಗಳೆಲ್ಲ ಹೇಳಿದ್ದೀನಿ ಸ್ನೇಹಿತರೆ. ನಾವು ಅದೇ ತರ ಫಾಲೋ ಅಪ್ ಮಾಡ್ಕೊ ಬಂದ್ರೆ ಇದು ಹಸುದು ಯಾವತ್ತೂ ಕೂಡ ಗಬ್ಬ ನಿಲ್ಲ ಸಮಸ್ಯೆನೆ ನಿಂತು ಹೋಗುತ್ತೆ. ಅದಕ್ಕೋಸ್ಕರ ಸ್ನೇಹಿತರೆ, ಈ ಏನ್ ಹೇಳ್ದೆ ಈ ವಿಡಿಯೋದಲ್ಲಿ ಅದೆಲ್ಲನೂ ನೀವು ಬಳಸಿ ಒಂದ್ಸತಿ ಟ್ರೈ ಮಾಡಿ. ಯಾರು ಕೂಡ ಹಸುಗಳನ್ನ ಗಬ್ಬ ಆಗ್ತಾ ಇಲ್ಲ, ಒಂದ್ ಹಬ್ಬ ಎರಡ್ ಸತಿ ನೋಡಿದೆ, ಮೂರ್ ಸತಿ ನೋಡಿದೆ ಅಂತ ಮಾರಕ್ ಹೋಗ್ಬೇಡಿ ಹಳ್ಳಿ ಜನಗಳು. ಯಾಕೆ ಅಂತಂದ್ರೆ ನೀವು 1 ಲಕ್ಷ ರೂಪಾಯಿ ತಂದಿರ್ತೀರಾ, ಅದು ಗಬ್ಬ ಇದ್ದೀರಲ್ಲ 25,000 ಕೊಡ್ತೀರಾ, 75,000 ಲಾಸ್ ಆಗುತ್ತೆ. ಇನ್ನೊಂದ್ 3 ತಿಂಗಳು ಕಾಯಿರಿ, 3 ತಿಂಗಳು ಅದ ಮೇಂಟೈನ್ ಮಾಡಿ, ನಾನು ಹೇಳ್ದಂಗೆ ಮೇಂಟೈನ್ ಮಾಡಿ, ಅದ 100% ಗಬ್ಬ ಆಗುತ್ತೆ, ದುಡ್ಡು ಉಳಿತದೆ ಅಂತ ಹೇಳಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.